ಗಣೇಶ ವಿಸರ್ಜನೆ ಮಾಡಲು ಸೂಕ್ತ ಬಂದೋಬಸ್ತ್. ಕುಷ್ಟಗಿ ಪಟ್ಟಣದ gajendragada ರಸ್ತೆಯ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಪಕ್ಕದ ದೇಸಾಯಿ ಇವರ ಬಾವಿಯಲ್ಲಿ ಗಣೇಶ ವಿಸರ್ಜನೆ ಮಾಡಲು ಎಲ್ಲ ಸಕಲ ವ್ಯವಸ್ಥೆ ಮಾಡಲಾಗಿದೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಬಿವಿ ಬಿಳಗಿ ಹೇಳಿದರು. ಆದರೆ ಬಾವಿಯ ಸುತ್ತಲೂ ಬ್ಯಾರಿಕೇಡ್ ಹಾಕಲಾಗಿದೆ. ಬಾವಿಯಲ್ಲಿ ನೀರು ಸಾಕಷ್ಟು ತುಂಬಿದ್ದರಿಂದ ಯಾರೂ ಕೂಡ ಬಾವಿಯಲ್ಲಿ ಇಳಿಯಬಾರದು. ಗಣೇಶನನ್ನು ವಿಸರ್ಜನೆ ಮಾಡಲು ಬಂದರೆ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಬರಬಾರದು. ಆದರೆ ಯಾರೇ ಗಣೇಶನಲ್ಲೂ ಸಚಿನ್ ಮಾಡಲು ಬಂದರೆ ಬಾವಿಯ ಮೇಲ್ಗಡೆ ನಿಂತುಕೊಂಡು ಗಣೇಶ ವಿಸರ್ಜನೆ ಮಾಡಬೇಕು ಮತ್ತು ನಮ್ಮ ಪುರಸಭೆ ವತಿಯಿಂದ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ಅಗ್ನಿಶಾಮಕ ಠಾಣಾ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಕೂಡ ಎಲ್ಲ ರೀತಿಯ ಬಂದೋಬಸ್ತ್ ನೀಡಲಾಗಿದೆ. ಪಟ್ಟಣದ ಸರ್ವ ವಿಘ್ನೇಶ್ವರನ ಭಕ್ತರು ಗಣೇಶನನ್ನು ವಿಸರ್ಜನೆ ಮಾಡಲು ಬಂದರೆ ಅತ್ಯಂತ ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡಿ ಭಕ್ತಿಯಿಂದ ಶ್ರೀ ಗಣೇಶನನ್ನು ಪೂಜಿಸುತ್ತಾ ಅತ್ಯಂತ ಸೂಕ್ಷ್ಮವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಗಣೇಶ ವಿಸರ್ಜನೆ ಮಾಡಬೇಕು ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕರು, ಪುರಸಭೆ ನೈರ್ಮಲ್ಯ ಅಧಿಕಾರಿ ಪ್ರಾಣೇಶ್ ಅಶೋಕ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ವರ್ಷವೂ ಕೂಡ ನಮ್ಮ ಕುಷ್ಟಗಿ ಪಟ್ಟಣ ಪುರಸಭೆ ವತಿಯಿಂದ ಈ ದೇಶಾರ ಬಾವಿ ಹತ್ರ ಗಣೇಶ ವಿಸರ್ಜನೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ಮೂಲಭೂತ ವ್ಯವಸ್ಥೆಗಳಾದ CC camera, barricade ಮತ್ತು ಲೈಟಿಂಗ್ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಮತ್ತು ನಮ್ಮ ಸಿಬ್ಬಂದಿಗಳು ಇರ್ತಾರೆ. ಎಲ್ಲ ಸಿಬ್ಬಂದಿ ಸಹಕಾರದಿಂದ ಈ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ನಾವು ಅಚ್ಚುಕಟ್ಟಾಗಿ ನಿರ್ವಹಿಸ್ತೀವಿ. ಈ ಗಣೇಶ ವಿಸರ್ಜನೆ ಮಾಡ್ತಕ್ಕಂಥ ಬರ್ತಕ್ಕಂಥ ಸಾರ್ವಜನಿಕರಿಗೆ ಒಂದು ಪುರಸಭೆಯಿಂದ ವಿನಂತಿ. ಇಲ್ಲಿ ನಾವು ವ್ಯವಸ್ಥಿತವಾಗಿ ಪೊಲೀಸ್ ಸಿಬ್ಬಂದಿ ಮತ್ತು ಫೈರ್ ಆಫೀಸ್ನವರು ಕೂಡ ಇರ್ತಾರೆ. ಚಿಕ್ಕ ಮಕ್ಕಳು ಹಾಗೂ ವಯಸ್ಸಾದವರು ಯಾರೂ ಕೂಡ ಬರಬಾರ್ದು. ಆದಷ್ಟು ಚಿಕ್ಕ ಮಕ್ಕಳು ದೂರ ಇದ್ದು ನಾವು ಬ್ಯಾರಿಕೇಡ್ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ನಮ್ಮ ಸಿಬ್ಬಂದಿಗಳು ಕೂಡ ಇರ್ತಾರೆ. ನಂತರ ಈ ಗಣೇಶ ವಿಸರ್ಜನೆ ಮಾಡುವಾಗ ಹೂವಿನ ಹಾರ, ಪ್ಲಾಸ್ಟಿಕ್ ಅವನ್ನೆಲ್ಲ ತಾವೇ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಳ್ಳಿ. ನೀರಿನಲ್ಲಿ ಹಾಕಿ ಮಲಿನ ಆಗುತ್ತೆ. ಎಲ್ಲ ಸಾರ್ವಜನಿಕ ನಾವು ವಿನಂತಿ ಮಾಡ್ತೀವಿ.